ಸ್ನೇಹಿತರೆ, ನಮ್ಮ ಚಾನಲ್ಗೆ ಮರಳಿ ಸ್ವಾಗತ. ತ್ರಿಮೂರ್ತಿಗಳಲ್ಲಿ ಮಹಾದೇವನಿಗೆ ಅತ್ಯಂತ ಪೂಜ್ಯ ಸ್ಥಾನವಿದೆ. ಶಿವನನ್ನು ಆದಿದೇವ ಎಂದು ಕರೆಯುತ್ತಾರೆ. ಸ್ವಯಂಭು ಎಂಬ ಹೆಸರು ಸಹ ಅವನಿಗೆ ಇದೆ. ಸ್ವಯಂಭು ಎಂದರೆ ತಾನೇ ಸ್ವತಃ ಉದ್ಭವಗೊಂಡ ಮಹಾದೇವ ಎಂಬ ಅರ್ಥ. ಶಿವನಿಗೆ ಆದಿ ಇಲ್ಲ, ಅಂತ್ಯ ಇಲ್ಲ. ಅವನಿಗೆ ಜನನವೂ ಇಲ್ಲ, ಮರಣವೂ ಇಲ್ಲ. ಬ್ರಹ್ಮಾಂಡದ ಆದಿಯು ಅಂತ್ಯವೂ ಎಲ್ಲವೂ ಅವನೇ ಆಗಿರುತ್ತಾನೆ. ತ್ರಿಮೂರ್ತಿಗಳಲ್ಲಿ ಶಿವನೇ ಶ್ರೇಷ್ಠ. ಅವನ ಕೆಲಸವೇ ನಾಶ ಮತ್ತು ಲಯವನ್ನು ನಡೆಸುವುದು. ಕೆಟ್ಟದ್ದನ್ನು ಕ್ಷಣ ಮಾತ್ರದಲ್ಲಿ ನಾಶ ಮಾಡುವ ಶಕ್ತಿ ಆ ಶಿವನಿಗೆ ಇದೆ. ತನ್ನ ಮೂರನೇ ಕಣ್ಣಿನ ತೇಜಸ್ಸಿನಿಂದ ಇಡೀ ಸೃಷ್ಟಿಯನ್ನೇ ಸುಟ್ಟು ಬೂದಿ ಮಾಡಬಲ್ಲ ಶಕ್ತಿ ಅವನಲ್ಲಿ ಅಡಗಿದೆ. ಆ ಶಿವನು ಕರುಣಾಮಯ, ಭಕ್ತಪರ, ನಿರಾಡಂಬರ, ಸರಳ, ಸಜ್ಜನ, ಮಹಾಜ್ಞಾನಿ ಹಾಗೂ ಸ್ಮಶಾನವಾಸಿ. ಶಿವನನ್ನು ಎಷ್ಟು ವರ್ಣಿಸಿದರೂ ಸಾಕಾಗದು. ಪುರಾಣಗಳಲ್ಲಿ ಶಿವನ ಗುಣಗಾನಕ್ಕೆ ಸಹಸ್ರಾರು ಶ್ಲೋಕಗಳಿವೆ. ಒಂದು ಸಂಪೂರ್ಣ ಪುರಾಣವೇ ಆ ಶಿವನ ಮಹಿಮೆಯನ್ನು ವರ್ಣಿಸಲು ರಚಿತವಾಗಿದೆ. Shiva ಎಂಬ ಹೆಸರಿನ ಮೊದಲ ಉಲ್ಲೇಖ ಕ್ರಿಸ್ತಪೂರ್ವ 1700ರ ಒಳಗೆ ರಚಿಸಲ್ಪಟ್ಟ ಋಗ್ವೇದದಲ್ಲೇ ಸಿಗುತ್ತದೆ. ಆ ಭಗವಂತನ ಪ್ರಾಚೀನ ಆಕೃತಿಯ ಚಿತ್ರಣವಿರುವ ಮುದ್ರೆ ಮೊದಲು ಪತ್ತೆಯಾದದ್ದು ಹರಪ್ಪ ಮತ್ತು ಮೊಹೆಂಜೊದಾರದ ಪಳಿಕೆಗಳಲ್ಲಿ. ಈ ಮುದ್ರೆಯನ್ನು ಬಳಪದ ಕಲ್ಲಿನಿಂದ ತಯಾರಿಸಿದ್ದು, ಇದನ್ನು ಪಶುಪತಿ ಮುದ್ರೆ ಎಂದು ಕರೆಯಲಾಗುತ್ತದೆ. ಶಿವನನ್ನು ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಪುರಾಣಗಳಲ್ಲಿ ಶಿವನ 64 ಸ್ವರೂಪಗಳ ಬಗ್ಗೆ ವಿವರಣೆ ಇದೆ. ಪ್ರತಿಯೊಂದು ರೂಪದ ಹಿಂದೆ ಒಂದು ವಿಶೇಷ ಅರ್ಥ ಮತ್ತು ಹಿನ್ನೆಲೆ ಇರುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ಶಿವನ 10 ಪ್ರಮುಖ ಸ್ವರೂಪಗಳ ಅರ್ಥ ಹಾಗೂ ಅವುಗಳ ಹಿನ್ನೆಲೆಗಳನ್ನು ತಿಳಿದುಕೊಳ್ಳೋಣ. ಈ ಸ್ವರೂಪಗಳನ್ನು ಶಿವನ ಅವತಾರಗಳೆಂದೂ ಕರೆಯುತ್ತಾರೆ. ಮೊದಲನೇ ಅವತಾರ ನಂದಿ ಅಥವಾ ನಂದೀಶ್ವರ. ಇದು ಶಿವನ ಪ್ರಮುಖ ಅವತಾರಗಳಲ್ಲಿ ಒಂದಾಗಿದ್ದು, ಈ ರೂಪದ ಹಿಂದೆ ಒಂದು ಕತೆ ಇದೆ. ಶಿಲಾದ ಮುನಿ ಎಂಬ ಮಹಾಶಿವ ಭಕ್ತನು ಒಮ್ಮೆ ಶಿವನ ಕುರಿತು ಅಖಂಡ ತಪಸ್ಸು ಮಾಡುತ್ತಿದ್ದ. ಅವನ ಭಕ್ತಿಯಿಂದ ಸಂತುಷ್ಟನಾದ ಶಿವನು ಅವನಿಗೆ ಚಿರಂಜೀವಿಯಾದ ಮಗನನ್ನು ಕರುಣಿಸಿದ. ಶಿವನು ತಾನೇ ಅವನ ಮಗನಾಗಿ ನಂದಿ ಎಂಬ ಹೆಸರಿನಲ್ಲಿ ಜನಿಸಿದನು. ಆ ಭಕ್ತನ ಕೋರಿಕೆಯನ್ನು ತನ್ನ ಮಗನ ರೂಪದಲ್ಲಿ ಜನಿಸುವ ಮೂಲಕ ಪೂರೈಸಿದನು. ನಂದಿಯು ಶಕ್ತಿ ಮತ್ತು ಭಕ್ತಿಯ ಪ್ರತೀಕ. ಪ್ರತಿಯೊಂದು Shiva ಮಂದಿರದಲ್ಲಿಯೂ ಶಿವಲಿಂಗದ ಎದುರು ಮಲಗಿದ ನಂದಿಯ ಪ್ರತಿಮೆ ಇರುತ್ತದೆ. ಮಾನವ ಸ್ವರೂಪದ ನಂದಿಕೇಶ್ವರನಿಗೆ 4 ಕೈಗಳಿವೆ.
ಎರಡು ಕೈಗಳು ಮಡಚಿಕೊಂಡಿರುತ್ತವೆ, ಇನ್ನೆರಡರಲ್ಲಿ ಕೊಡಲಿ ಮತ್ತು ಸಾರಂಗ ಹಿಡಿದಿರುತ್ತವೆ. ನಂದಿ ಕೈಲಾಸದ ದ್ವಾರಪಾಲಕನಾಗಿದ್ದು ಸದಾ ಶಿವನ ಸನ್ನಿಧಾನದಲ್ಲಿಯೇ ಇರುತ್ತಾನೆ. ಭಕ್ತನ ಶರಣಾಗತಿ ಮತ್ತು ಭಕ್ತಿಭಾವದ ಸಂಕೇತವೇ ನಂದಿ. ಶಿವನಿಗೆ ಕೋರಿಕೆ ಕೇಳುವ ಮೊದಲು ನಂದಿಯ ಕಿವಿಯಲ್ಲಿ ಹೇಳುವ ಪರಂಪರೆ ಇಂದಿಗೂ ದೇಶದ ಶಿವಮಂದಿರಗಳಲ್ಲಿ ರೂಢಿಯಾಗಿದೆ. ಎರಡನೆಯ ರೂಪ Veerabhadra. ಇದು ಶಿವನ ಭಯಾನಕ ಸ್ವರೂಪಗಳಲ್ಲಿ ಒಂದು. ದಕ್ಷನು ತನ್ನ ಅರಮನೆಯಲ್ಲಿ ಯಜ್ಞ ಆಯೋಜಿಸಿದಾಗ ಅಲ್ಲಿ ತನ್ನ ಮಗಳು ಸತಿಯನ್ನು ಅವಮಾನಿಸುತ್ತಾನೆ. ಪತಿಯ ಅವಮಾನವನ್ನು ಸಹಿಸಲಾರದ ಸತಿಗೆ ಕೋಪದಿಂದ ಯಜ್ಞ ಬೆಂಕಿಗೆ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಕ್ರೋಧಗೊಂಡ ಶಿವನು ತನ್ನ ಜಟೆಯಿಂದ Veerabhadra ನನ್ನು ಸೃಷ್ಟಿಸಿ ದಕ್ಷನನ್ನು ಸಂಹಾರ ಮಾಡುತ್ತಾನೆ. ದಕ್ಷಿಣ ಯಜ್ಞವನ್ನು ನಾಶ ಮಾಡಿ ದೇವತೆಗಳ ಕಾರ್ಯ ತಡೆದು ಹಾಕಿದ Veerabhadra ನ ಪ್ರಭಾವಕ್ಕೆ ತ್ರಿಲೋಕವೇ ನಡುಗಿತ್ತು. ಶಿವನು ಹಲವು ಯುದ್ಧಗಳಲ್ಲಿ ತನ್ನ ಬದಲು Veerabhadra ನನ್ನು ಕಳುಹಿಸಿದ ಸಾಕಷ್ಟು ಉದಾಹರಣೆಗಳಿವೆ. ಅನೇಕ ಕಡೆ Veerabhadra ನಿಗೆ ದೇವಾಲಯಗಳಿವೆ ಮತ್ತು ಜಾತ್ರೆಗಳು ಸಹ ನಡೆಯುತ್ತವೆ. ಮೂರನೆಯ ರೂಪವಾಗಿ ಭೈರವ. ಇದು ಸಹ ಶಿವನ ರುದ್ರ ಭೀಕರ ಸ್ವರೂಪಗಳಲ್ಲಿ ಒಂದು ಅವತಾರ. ಈ ಅವತಾರದ ಹಿಂದೆಯೂ ಸಹ ಒಂದು ಕಥೆ ಇದೆ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಎನ್ನುವ ಚರ್ಚೆಗೆ ಒಳಗಾಗುತ್ತಾರೆ. ಇವರಿಬ್ಬರ ನಡುವಿನ ದ್ವಂದ್ವತೆಯನ್ನು ನಿವಾರಿಸಲು ಶಿವನು ಬ್ರಹ್ಮಾಂಡವನ್ನು ಮೀರಿ ವಿಸ್ತರಿಸಿದ ಬೆಳಗಿನ ಭರತ್ ಸ್ತಂಭವಾಗಿ ಹೊರಹೊಮ್ಮಿದನು. ಈ ಕಂಬದ ಅಂತ್ಯವನ್ನು ಯಾರು ಮೊದಲು ನೋಡುತ್ತಾರೋ ಅವರೇ ಅತ್ಯಂತ ಪ್ರಭಾವಶಾಲಿ ಎಂದು ಶಿವನು ಷರತ್ತನ್ನು ನೀಡುತ್ತಾನೆ. ಆದರೆ ವಿಷ್ಣುವಿಗೆ ಅಂತ್ಯವನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ಇನ್ನೊಂದೆಡೆ ಬ್ರಹ್ಮದೇವನಿಗೂ ಕೂಡ ಸ್ತಂಭದ ಅಂತ್ಯವೂ ಸಿಗೋದಿಲ್ಲ. ಬ್ರಹ್ಮನು ನಾನು ಸ್ತಂಭದ ಅಂತ್ಯವನ್ನು ನೋಡಿದ್ದೇನೆ, ನಾನೇ ಶ್ರೇಷ್ಠನೆಂದು ಹೇಳಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಬ್ರಹ್ಮನ ಸುಳ್ಳು ನುಡಿಗಳನ್ನು ಕೇಳಿದ ಶಿವನು ಕೋಪಗೊಂಡು ತನ್ನ ಮೂರನೇ ಕಣ್ಣಿನಿಂದ ಭೈರವನನ್ನು ಸೃಷ್ಟಿಸುತ್ತಾನೆ. ಈ ಉಗ್ರ ರೂಪದಲ್ಲಿದ್ದ ಭೈರವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸುತ್ತಾನೆ. ನಂತರ ಬ್ರಹ್ಮನು ತಾನು ಹೇಳಿದ ಸುಳ್ಳಿಗೆ ಪ್ರಾಯಶ್ಚಿತವನ್ನು ಕೋರಿದನು. ಆದರೆ ಇದರಿಂದ ಶಿವನಿಗೆ ಬ್ರಹ್ಮ ಹತ್ಯಾ ದೋಷದ ಆರೋಪ ಬಂದು ಅದರ ತಪ್ಪಿಗಾಗಿ ಅವನ ಬ್ರಹ್ಮನ ಕಪಾಲ ಹಿಡಿದು 12 ವರ್ಷಗಳ ಕಾಲ ತ್ರಿಲೋಕ ಸಂಚಾರ ಮಾಡುತ್ತಾ ಭಿಕ್ಷಾಟನೆ ಮಾಡಿಕೊಂಡು ಅಲದಾಡಬೇಕಾದ ಅನಿವಾರ್ಯತೆ ಉಂಟಾಯಿತು. ಭೈರವ ಅಥವಾ ಕಾಲಭೈರವನ ಈ ಸ್ವರೂಪವು ಭೂಲೋಕದಲ್ಲಿ ಶಿವನ ಒಟ್ಟು 52 ಶಕ್ತಿಪೀಠಗಳಲ್ಲಿ ಒಂದೆಂದು ಹೆಸರಿಸಲಾಗಿದೆ. ಭೈರವನು ದುಷ್ಟರ ಸುಳ್ಳು, ನೆಗೆಟಿವಿಟಿ, ಅಪ್ರಾಮಾಣಿಕತೆ, ದುರಹಂಕಾರ ಹಾಗೂ ಅಸಹನೆಗಳ ವಿನಾಶಕ ಎಂದು ಪುರಾಣಗಳಲ್ಲಿ ವಿವರಣೆ ಇದೆ.
ಭೈರವನನ್ನು ಭಕ್ತಿಯಿಂದ ಪೂಜೆ ಮಾಡಿದರೆ ಶತ್ರು ಸಂಹಾರವಾಗಿ ಜೀವನದಲ್ಲಿ ಎಲ್ಲಾ ಬಗೆಯ ಯಶಸ್ಸು, ಸುಖ, ಸಂತೋಷಗಳು ಲಭ್ಯವಾಗುತ್ತವೆ ಎಂಬ ನಂಬಿಕೆ ಇದೆ. ನಾಲ್ಕನೆಯ ಅವತಾರವಾಗಿ ಅಶ್ವತ್ಥಾಮನ ಅವತಾರ. ಇದು ಮಹಾಭಾರತದ ಪಾತ್ರವಾದರೂ ಸಹ ಶಿವನ ಶಕ್ತಿವಂತ ಅವತಾರಗಳಲ್ಲಿ ಒಂದಾಗಿತ್ತು. ಈ ಅವತಾರಕ್ಕೂ ಹಾಗೂ ಶಿವನಿಗೂ ಏನು ಸಂಬಂಧ ಎನ್ನುವುದಾದರೆ, ಇದರ ಹಿನ್ನೆಲೆಯು ಮಂದಾರ ಪರ್ವತವನ್ನು ಸುರನರರು ಕುಡಿಯುವ ಸಮಯದಲ್ಲಿ ಬರುತ್ತದೆ. ಆಗ ಉಕ್ಕಿ ಬಂದ ಹಾಲಾಹಲವನ್ನು ಶಿವನು ಕುಡಿದು ನೀಲಕಂಠನಾದಾಗ ಅಶ್ವತ್ಥಾಮನ ಅವತಾರ ಜನನವಾಗುತ್ತದೆ. ಅಶ್ವತ್ಥಾಮನನ್ನು ಕ್ಷತ್ರಿಯ ಧ್ವಂಸಕ ಎಂದು ಕರೆಯುತ್ತಾರೆ. ಅಶ್ವತ್ಥಾಮನನ್ನು ಸಹ ವಿಷಪುರುಷನೆಂದು ಕೆಲವು ಕಡೆ ಬರೆಯಲಾಗಿದೆ. ಪುರಾಣದಲ್ಲಿ ಬರುವ ಒಟ್ಟು 8 ಜನ ಚಿರಂಜೀವಿಗಳಲ್ಲಿ ಅಶ್ವತ್ಥಾಮ ಸಹ ಒಬ್ಬ. ಐದನೆಯ ಅವತಾರವಾಗಿ ಶರಾಭಾವತಾರ. ಶಿವನ ಈ ಅವತಾರದ ಬಗ್ಗೆ ಅನೇಕರಿಗೆ ಬಹುಶಃ ತಿಳಿದಿರಲಾರದು. ಇದು ಶಿವನ ಬೀಭತ್ಸ ಅವತಾರಗಳಲ್ಲಿ ಒಂದು. ಅರ್ಧ ಸಿಂಹ ಹಾಗೂ ಇನ್ನರ್ಧ ಪಕ್ಷಿಯ ರೂಪದಲ್ಲಿರುವ ವಿಚಿತ್ರ ಅವತಾರದ ಹಿಂದೆ ಒಂದು ರೋಚಕ ಹಿನ್ನೆಲೆ ಇದೆ. ನಿಮಗೆಲ್ಲ ನರಸಿಂಹನ ಅವತಾರದ ಬಗ್ಗೆ ಗೊತ್ತಿದೆ. ಶ್ರೀಮಾನ್ ಮಹಾವಿಷ್ಣುವು ರಾಕ್ಷಸನಾದ ಹಿರಣ್ಯಕಶಿಪುವನ್ನು ನಾಶ ಮಾಡಲು ಎತ್ತಿದ ಅವತಾರ ಇದು. ನರಸಿಂಹನು ಹಿರಣ್ಯನನ್ನು ನಾಶ ಮಾಡಿದ ನಂತರವೂ ಸಹ ಎಷ್ಟೋ ಹೊತ್ತು ಶಾಂತ ಸ್ಥಿತಿಗೆ ಮರಳಲೇ ಇಲ್ಲ. ಅವನ ಉಗ್ರ ಸ್ವರೂಪದಿಂದ ಸೃಷ್ಟಿಗೆ ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗಿತ್ತು. ಇದರಿಂದ ಕಂಗೆಟ್ಟ ದೇವತೆಗಳು ಅವನನ್ನು ಸಂತೈಸಲು ಪ್ರಯತ್ನಿಸಿ ಸೋತರು. ಅವನ ಉಗ್ರ ರೂಪ ನೋಡಿ ಯಾರಿಗೂ ಅವನ ಹತ್ತಿರಕ್ಕೂ ಸಹ ಹೋಗಲಾಗಲಿಲ್ಲ. ಆಗ ವಿಷ್ಣುವಿನ ಮಡದಿಯಾದ ಲಕ್ಷ್ಮಿಯ ಬಳಿ ಹೋದ ಅವರು ತನ್ನ ಪತ್ನಿಯನ್ನು ಶಾಂತಗೊಳಿಸುವಂತೆ ಆಕೆಯನ್ನು ಕೇಳಿಕೊಂಡರು. ಆದರೆ ಆಕೆಗೂ ಸಹ ನರಸಿಂಹನ ಹತ್ತಿರ ಹೋಗಲು ಭಯವಾಯಿತು. ನರಸಿಂಹನು ಯಾರ ಮಾತನ್ನು ಸಹ ಕೇಳದೆ ಹೋದಾಗ ಅವರೆಲ್ಲ ಶಿವನ ಬಳಿ ಹೋಗಿ ಮೊರೆ ಇಡುತ್ತಾರೆ. ಆಗ ಶಿವನು ತನ್ನ ಸ್ವರೂಪಗಳಲ್ಲೊಂದಾದ Veerabhadra ನನ್ನು ಅಲ್ಲಿಗೆ ಕಳುಹಿಸಿ ನರಸಿಂಹನ ಕೋಪ ತಣ್ಣಗೆ ಮಾಡುವಂತೆ ಹೇಳಿದ. ಆದರೆ ತನ್ನ ಬಳಿಗೆ ಬಂದ Veerabhadra ನನ್ನೇ ನರಸಿಂಹನು ಸಂಹರಿಸಿದ್ದ. ಇದರಿಂದ ಕುಪಿತನಾದ ಶಿವನು ಸ್ವತಃ ತಾನೇ ಶಬರಾವತಾರ ತಾಳಿ ಕೆರಳಿದ್ದ ನರಸಿಂಹನ ಸಂಹಾರ ಮಾಡಿದ. ಶಬರನಿಗೆ ಒಟ್ಟು 30 ಕೈಗಳಿದ್ದು 8 ಕಾಲುಗಳಿದ್ದವು. ಒಂದೊಂದು ಕೈಗಳಲ್ಲೂ ಸಹ ಅವನು ಒಂದೊಂದು ಆಯುಧ ಹಿಡಿದು ಶಬರನು ನರಸಿಂಹನಿಗಿಂತಲೂ ಸಹ ಶಕ್ತಿವಂತನೆಂದು ಹಲವಾರು ಕಡೆ ನಂಬಲಾಗಿದೆ. ತಮಿಳುನಾಡು, ಆಂಧ್ರ ಹಾಗೂ ಕರ್ನಾಟಕದ ಕೆಲವು ಕಡೆ ಶಬರನ ದೇಗುಲಗಳು ಸಹ ಇದೆ. ಈ ಅವತಾರವನ್ನು ಪೂಜೆ ಮಾಡಿದರೆ ಅದರಿಂದ ಶಕ್ತಿ ಸಂಪನ್ನನಾಗಿ ಅದೃಷ್ಟ ಹಾಗೂ ಯಶಸ್ಸು ದೊರೆತು ಜೀವನದ ಎಲ್ಲ ನಕಾರಾತ್ಮಕತೆ ಸಹ ದೂರವಾಗುತ್ತದೆ ಎಂಬ ನಂಬಿಕೆ ಇದೆ.
ಆರನೆಯ ರೂಪವಾಗಿ ಪಶುಪತಿ. ಮಾನವನ ಚರಿತ್ರೆಯಲ್ಲಿ ಬರುವ ಶಿವನ ಮೊದಲ ಸ್ವರೂಪ ಇದು. ಇಲ್ಲಿನ 4-5 ಸಾವಿರ ವರ್ಷಗಳಿಗೂ ಹಿಂದೆ ಹರಪ್ಪನ ಸಂಸ್ಕೃತಿಯ ಜನ ಶಿವನನ್ನು ಪಶುಪತಿಯ ರೂಪದಲ್ಲಿ ಆರಾಧಿಸುತ್ತಾ ಇದ್ದ ಬಗ್ಗೆ ಸ್ಪಷ್ಟ ದಾಖಲೆಗಳಿವೆ. ಶಿವನು ನಂದಿಯ ಮೇಲೆ ಅರ್ಧ ಪದ್ಮಾಸನ ಹಾಕಿ ಕುಳಿತ ಚಿತ್ರಗಳಿರುವ ನಾಣ್ಯಗಳನ್ನು, ಕಲ್ಲಿನ ಚೂರುಗಳು ಅಲ್ಲಿ ಸಿಕ್ಕಿವೆ. ಅವರಿಗೆ ಶಿವನ ಬಗ್ಗೆ ಹಾಗೂ ಅವನ ಈ ರೂಪದ ಬಗ್ಗೆ ಹೇಳಿದ್ದು ಯಾರು, ಈ ಜನಕ್ಕೆ ಇದರ ಬಗ್ಗೆ ಯಾವ ಮೂಲದಿಂದ ತಿಳಿದಿತ್ತೆಂಬ ಬಗ್ಗೆ ತಜ್ಞರಲ್ಲಿ ಒಮ್ಮತವಿಲ್ಲ. ಬಹುಶಃ ಜನ ಶಿವನನ್ನು ಮೊಟ್ಟ ಮೊದಲು ಇದೇ ರೂಪದಲ್ಲಿ ಆರಾಧಿಸಿದ್ದಿರಬಹುದು. ಶಿವನ ಈ ರೂಪವು ಭಾರತ ಮಾತ್ರವಲ್ಲದೆ ನೇಪಾಳ, ಇಂಡೋನೇಷ್ಯಾ, ಮಲೇಷಿಯಾ, ಬಾಲಿ ಮೊದಲಾದ ಕಡೆ ಪೂಜಿಸಲ್ಪಡುತ್ತದೆ. ಪಶುಪತಿ ಎಂದರೆ ಸಕಲ ಜೀವರಾಶಿಗಳ ಒಡೆಯ ಎಂದರ್ಥ. ನೇಪಾಳದ ಕಠ್ಮಂಡುವಿನಲ್ಲಿ ಪಶುಪತಿನಾಥನ ಮಂದಿರವಿದೆ. ಮಹಾಭಾರತದಲ್ಲಿ ಶಿವನಿಂದ ಅರ್ಜುನನಿಗೆ ವರದ ರೂಪದಲ್ಲಿ ಸಿಕ್ಕ ಮಹಾಶಕ್ತಿಯ ಅಸ್ತ್ರದ ಹೆಸರು ಪಾಶುಪತಾಸ್ತ್ರ. ಅದು ಸಹ ಪಶುಪತಿಯ ಹೆಸರಿನಲ್ಲಿದೆ. ಏಳನೆಯ ರೂಪವಾಗಿ ರುದ್ರ. ತ್ರಿನೇತ್ರನಾದ ಶಿವನು ತನ್ನ ಉರಿಗಣ್ಣಿನಿಂದ ಹುಟ್ಟಿಸಿದ ಅವತಾರ ಇದು. ಬೂದಿ ಭಸ್ಮದಿಂದ ಅಲಂಕೃತಗೊಂಡಿರುವ ದುಷ್ಟನಾದ ಸಂಕೇತದ ಸ್ವರೂಪ. 11 ರುದ್ರರ ಉಲ್ಲೇಖ ಪುರಾಣಗಳಲ್ಲಿ ಬರುತ್ತದೆ. ರುದ್ರ ಪೂಜೆಯಿಂದ ಭಕ್ತರು ಎಲ್ಲಾ ದುಷ್ಟಶಕ್ತಿಗಳಿಂದ ರಕ್ಷಿತರಾಗುತ್ತಾರೆ. ಆ ತ್ರಿನೇತ್ರನು ತನ್ನ ಉರಿಗಣ್ಣು ತೆರೆದಾಗ ಜನಿಸಿದ ಅವತಾರವೇ ರುದ್ರಾವತಾರ ಎಂದು ಹೇಳುತ್ತಾರೆ. ಶಿವನು ಮಸಣವಾಸಿಯಾಗಿದ್ದರಿಂದ ಮೈಕೈಗೆಲ್ಲ ಬೂದಿ ಭಸ್ಮ ಬಳೆದುಕೊಂಡು ತಿರುಗುತ್ತಾನೆ. ಈ ಅವತಾರವೇ ರುದ್ರಾವತಾರ. ಇದು ದುಷ್ಟನಾಶದ ಸಂಕೇತ. 11 ಜನ ರುದ್ರರು ಈ ಬಗ್ಗೆ ಉಲ್ಲೇಖ ಬರುತ್ತದೆ. ಹಣೆಯ ಮೇಲಿನ ಮೂರನೇ ಕಣ್ಣು, ಕೈಯಲ್ಲಿ ತ್ರಿಶೂಲ ಹಾಗೂ ಕೊರಳಿಗೆ ರುಂಡಮಾಲೆ ಇವೆಲ್ಲ ಈ ಒಂದು ಅವತಾರದ ರೂಪಗಳಾಗಿವೆ. ಎಂಟನೆಯ ರೂಪವಾಗಿ ಅಘೋರ. ಶಿವನ 5 ಮುಖಗಳಲ್ಲಿ ಒಂದಾಗಿದ್ದು ಅಘೋರ ಎಂದರೆ ಭಯವಿಲ್ಲದವನು. ಲೌಕಿಕ ಬಂಧನಗಳನ್ನು ತೊಡೆದು ಹಾಕಿ ಮೋಕ್ಷದ ಮಾರ್ಗದರ್ಶನ ಮಾಡುವ ಅವತಾರ ಇದು. ನಾಗ ಸಾಧುಗಳು, ಅಘೋರಿಗಳು, ಕಾಪಾಲಿಕರು ಈ ರೂಪವನ್ನು ಆರಾಧಿಸುತ್ತಾರೆ. ಒಂಬತ್ತನೆಯದಾಗಿ ಚಂದ್ರಶೇಖರ. ಶಿವನ ತಲೆಯ ಮೇಲೆ ಚಂದ್ರನಿರುವ ಕಾರಣ ಈ ಹೆಸರು ಬಂದಿತು. ಸಮುದ್ರ ಮಂಥನದಲ್ಲಿ ಉದಿಸಿದ ಚಂದ್ರನನ್ನು ಶಿವನು ತಲೆಯ ಮೇಲೆ ಧರಿಸಿದ. ಇದರಿಂದ ಅವನು ಕಾಸ್ಮಿಕ್ ಎನರ್ಜಿ ಮತ್ತು ಋತುಚಕ್ರವನ್ನು ಸಮತೋಲನಗೊಳಿಸುತ್ತಾನೆ.
10ನೆಯ ಅವತಾರ ಗಂಗಾಧರ. ಭಗೀರಥನ ತಪಸ್ಸಿನಿಂದ ಭೂಮಿಗೆ ಬಂದ ಗಂಗೆಯ ಪ್ರವಾಹವನ್ನು ತನ್ನ ಜಟೆಯಲ್ಲಿ ಹಿಡಿದು ಭೂಮಿಯನ್ನು ಪ್ರವಾಹದಿಂದ ರಕ್ಷಿಸಿದ ಶಿವನು ಗಂಗಾಧರನೆಂದು ಪ್ರಸಿದ್ಧನಾದ. ಶಿವನ ಅನೇಕ ಸ್ವರೂಪಗಳಲ್ಲಿ ಪ್ರತಿರೂಪವು ವಿಭಿನ್ನವಾದರೂ ಅವುಗಳ ಆರಾಧನೆಗೆ ಬೇಕಾಗಿರುವುದು ನಿಸ್ವಾರ್ಥ ಅಚಲ ಭಕ್ತಿ ಮಾತ್ರ. ಯಾರಲ್ಲಿ ನಿಶ್ಚಲ ಭಕ್ತಿ ಇರುತ್ತದೋ ಶಿವನು ಕ್ಷಣದಲ್ಲೇ ಅವರಿಗೆ ವಶವಾಗುತ್ತಾನೆ. ಇದೇ ಮಹಾದೇವನ ವೈಶಿಷ್ಟ್ಯ. ಇಷ್ಟು ಹೇಳಿ ಸ್ನೇಹಿತರೆ, ನೀವು ಸಹ ಶಿವಭಕ್ತನಾಗಿದ್ದರೆ ನಿಮಗೆ ಯಾವ ರೂಪ ಬಹಳ ಇಷ್ಟವಾಯಿತು ಎಂದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.